ಮೋಶೆ ಹೇಳಿದ್ರು, ಏನಂತ ಹೇಳಿದ್ರು ಗೊತ್ತಾ? ಇವತ್ತು ಅಪರೂಪವಾದ ಶಿಕ್ಷೆಯನ್ನು ದೇವರು ನಿಮಗೆ ಕೊಟ್ರೆ ದೇವರು ನನ್ನ ಪರವಾಗಿದ್ದಾನಂತ ಅರ್ಥ. ಅಪರೂಪವಾದ ವ್ಯತ್ಯಾಸವಾದ ಶಿಕ್ಷೆ ಇವತ್ತು ನಿಮಗೆ ದೇವರು ಕೊಟ್ರೆ ದೇವರು ನಮ್ಮ ಪರವಾಗಿ, ಆರೋನನ ಪರವಾಗಿ ಇದ್ದಾನೆ, ನಮ್ಮನ್ನ ಕರೆದಿದ್ದಾನೆ ಅಂತ ಅರ್ಥ. Numbers chapter 16, 16 ಅರಣ್ಯಕಾಂಡದಲ್ಲಿ. ಇವತ್ತು ದೇವರು ಒಂದ್ ವೇಳೆ ನಮಗ್ ಶಿಕ್ಷೆ ಕೊಟ್ರೆ ದೇವರು ನಿಮ್ ಪರವಾಗಿದ್ದಾನೆ ಅಂತ ಅರ್ಥ. hallelujah. ಕೊರಹ, ದಾತಾನ್, ಅಬೀರಾಮ್ ಮತ್ತೆ ಅವನ ಜೊತೆ ಸೇರ್ಕೊಂಡಿರುವಂತಹ 250 ಮಂದಿ ಒಂದ್ ಕಡೆಗಿದ್ರಮ್ಮ. ದೇವರು ಹೇಳ್ದ, ಅವ್ರ ಮನೆಯಿಂದ ದೂರ ಇರ್ರಿ, ಅವ್ರ ಡೇರೆಯಿಂದ ದೂರ ಇರ್ರಿ. ಬಹಳ ಜನರಿಗೆ ದೇವರು ಹೇಳಕತ್ತಾನೆ, ಅನ್ಯಾಯದಿಂದ ದೂರ ಇರ್ರಿ, ನಿಮ್ಮನ್ನ ಯಾರು ದೇವರ ಆರಾಧನೆಯಿಂದ ಬಿಡಿಸ್ತಾರಲ್ಲ ಅವರಿಂದ ದೂರ ಇರ್ರಿ. ದೇವರು ಹೇಳ್ತಾ ಇದ್ದಾನೆ. ಆದ್ರೆ ಇವ್ರೇನ್ ಮಾಡ್ತಾರೆ? ಮತ್ತೆ ಅಲ್ಲೇ ಹೋಗ್ತಾರೆ, ಮತ್ತೆ ಅಲ್ಲೇ ಹೋಗ್ತಾರೆ. ಆದ್ರೆ ದೇವರವ್ರಿಗೆ ಹೇಳ್ದ, ನೀವು ಅವರ ಗುಡಾರದಿಂದ ದೂರ ಇರ್ರಿ. hallelujah. ಪ್ರೀತಿಯ ದೇವರ ಮಕ್ಕಳೇ, ಕೆಲವು ದೂರ ಇದ್ದವರು ಬಚಾವಾದ್ರು, ಆದ್ರೆ ಇನ್ನೂ ಅವರನ್ನೇ ಅಂಟುಕೊಂಡಿದ್ದವರಿಗೆ ಅವರು ನಿಂತ್ಕೊಂಡಿದ್ದಾರೆ. ಮೋಶೆ ಮಾತಾಡ್ತಾ ಇದ್ದಾರೆ, ಕೆಳಗಿಂದ ಭೂಮಿ ಸೀಳುತ್ತು ನೋಡ್ರಿ, ಎಲ್ಲ ಒಳಗಡೆ ಸೇರ್ಕೊಂಡು ಭೂಮಿ ಮುಚ್ಕೊಂಡ್ಬಿಡುತ್ತೆ. hallelujah. ಎಷ್ಟಾದ್ರೂ ಬುದ್ಧಿ ಬರಲಿಲ್ಲ. ಅದೇ ಅಧ್ಯಾಯದಲ್ಲಿ ಮತ್ತೆ ಮುಂದೆ ನೋಡ್ತೇವೆ, ಮತ್ತೆ ಬೆಳಗ್ಗೆ ಎದ್ದು ಮೋಶೆ ಆರೋನರಿಗೆ ವಿರುದ್ಧ ಗುಣಗುಟ್ಟಿದ್ರಂತೆ. ದೇವರು ಹೇಳ್ದ, ಮೋಶೆ ಒಂದೇ ಕ್ಷಣದಲ್ಲಿ ಅವ್ರನ್ನ ಭಸ್ಮ ಮಾಡ್ಬಿಡ್ತೇನೆ, ಸುಟ್ಟು ಬಿಡ್ತೇನೆ ಅಂತ. ಸಾವಿರಾರು ಜನ ಸತ್ತೋದ್ರು ಅವತ್ತು. ದೇವರ ಮಕ್ಕಳೇ, ನಿಮಗೆ ಹೇಳ್ತಾ ಇದ್ದೇನೆ, ದೇವರು ಕೊಡ್ತಾನೆ, ಕೊಡಲ್ಲ ಅಮ್ಮ? ದೇವರು ಕೊಡ್ತಾನೋ ಕೊಡಲ್ಲ? ನೀನ್ ಬರೀ ಒಂದ್ ಆಮೇಲೆ ಕೀರ್ತನೆ 27:1 ಹೇಳ್ತದೆ, ಯೆಹೋವನೇ ನನಗೆ ಬೆಳಕು ರಕ್ಷಕನು, ನಾನು ಯಾರಿಗೂ ಭಯಪಡೇನು. ಆತನೇ ನನ್ನ ಪ್ರಾಣದ ಆಧಾರನು, ನಾನು ಯಾರಿಗೂ ಹೆದರೇನು. ಆಮೇನ್. ಹೌದಾ ಇಲ್ಲ? ದೇವರು ನಮ್ಮನ್ನ ನಡೆಸ್ತಾನ, ನಡೆಸ್ತಾನೆ ಅಂತ ಪ್ರಾಮಿಸ್ ಮಾಡಿದ್ದಾರೆ, ಮಾತು ಕೊಟ್ಟಿದ್ದಾರೆ. ಜನರೆಲ್ಲ ಇವತ್ತು ಕೊಡಸ್ ಹೋಗ್ಯಾನ, ನಾಳೆ ಅಲ್ಲಿಂದ ಗಾಳಿ ಬಿಡ್ತಾನ ನೋಡು. ಗಾಳಿ ಅಂದ್ರೆ ಅರ್ಥ ಆಯ್ತಾ? ಬೈಗಳ, ನಿಂದನೆ, ಅಪಮಾನ, ಅವಮಾನ, ಚುಚ್ಚು ಮಾತು ಇರೋದಕ್ಕಿಂತ ಸತ್ತೋಗ್ಬಿಡು, ನೀನ್ ಬೇಡ ಅಂತ ಹೇಳ್ತಾರೆ. ಅವ್ರು ಬೇಕು ಹೊರತಾಗಿ ಜೀವವುಳ್ಳ ದೇವರು ಬೇಡವಾ? ನಿನಗೆ ದಿನ ಪ್ರೀತಿ ಮಾಡೋ ದೇವರು ಬೇಡವಾ? ಅಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ದೇಶಾಂತರದಿಂದ ಬಿಡುಗಡೆಯಾಗಿ ಬರುವ ಅದರ ಪ್ರಜೆಗಳಿಗೆ ನನ್ನ ಧರ್ಮದ ಮೂಲಕವೂ ವಿಮೋಚನೆಯಾಗುವುದು. ಬಿಡಿಸ್ಕೊಂಡು ಬರ್ಬೇಕು, ಬಿಡಿಸ್ಕೊಂಡು ಬರ್ಬೇಕು. ಎಸ್ ಅಮ್ಮ, ಸಾವಿರ ಕೆಲಸ ಆಗಲಿ ಬಿಡಿಸ್ಕೊಂಡು ಬರ್ಬೇಕು. ಅವಾಗ ಮಾತ್ರ ಜಯ ಕಾಣಕ್ ಸಾಧ್ಯ. ಆಮೇನ್. ಬಹಳ ಚೆನ್ನಾಗಿರುತ್ತೆ 28ನೇ ವಚನ. ಅವ್ರು ಯಾರು? ದ್ರೋಹಿಗಳು, ಪಾಪಿಗಳು ಒಟ್ಟಾಗಿ ನಾಶನವಾಗುವರು. ನಾಶ ಅಂತ ಇದೆಯೋ ನಾಶನ ಅಂತ ಇದೆಯೋ? ನಾಶನವಾಗುವರು, ನಾಶನವಾಗುವರು. ಯಾರು? ಹೌದು, ಯೆಹೋವನನ್ನು ತೊರೆದವರು ನಿರ್ಮೂಲರಾಗುವರು. ಯೆರೆಮೀಯ 17ನೇ ಅಧ್ಯಾಯದ 5ನೇ ವಚನ, Jeremiah chapter 17 verse 5. ಯೆರೆಮೀಯ 17:5.
ಯೆಹೋವನು ಹೀಗೆನ್ನುತ್ತಾನೆ,
ಯೆಹೋವನು ಹೀಗನ್ನುತ್ತಾನೆ, ದೇವರು ಹೀಗನ್ನುತ್ತಾನೆ, ಸರ್ವಶಕ್ತನು ಹೀಗನ್ನುತ್ತಾನೆ.
ಮಾನವ ಮಾತ್ರದವರಲ್ಲಿ ಭರವಸವಿಟ್ಟು.
ಯಾರ ಮೇಲೆ ಭರವಸೆ ಇಟ್ಟು? ಮಾನವರ ಮೇಲೆ. ಯಾರು? ಗಂಡ ಹೆಂಡತಿನೋ, ಬಂಧುನೋ, ಬಳಗನೋ, ಪಕ್ಕದ ಮನೆಯವನೋ, ಮುಂದಿನ ಮನೆಯವನೋ, ಕಟ್ಕೊಂಡವನೋ, ಇಟ್ಕೊಂಡವನೋ, ಮಾಡ್ದವನೋ, ಕೊಟ್ಟವನೋ, ಕೊಡಿಸ್ದವನೋ, ನಡೆಸ್ದವನೋ, ಯಾರು ನನಗೆ ಗೊತ್ತಿಲ್ಲ, ಯಾರೋ ನನಗೆ ಗೊತ್ತಿಲ್ಲ. ಆದ್ರೆ ಮನುಷ್ಯ ಮಾತ್ರದವರ ಮೇಲೆ ಭರವಸೆ ಇಟ್ಟು. ನೀನ್ ಭರವಸೆ ಯಾರ ಮೇಲಮ್ಮ? ಅವ್ರ ಮೇಲೆ? ಯಾರ ಮೇಲೆ? ಆಮೇಲೆ ಸುಮ್ಮನೆ ಹೇಳಬಾರ್ದು. ಆರಾಮಿಲ್ಲ ಅಂದ್ರೆ ಬರ್ಬೇಕು. ಯಾಕಂದ್ರೆ ಜೀವ ಕೊಟ್ಟು ದೇವರು ನಮ್ಮನ್ನು ಬದುಕಿಸ್ತಾನೆ ಅಂದ್ರೆ ಬದುಕಿಸ್ತಾನೆ, ನಾವು ಇರಬಾರ್ದು ಅಂದ್ರೆ ಕಳಿಸ್ತಾನೆ. ಕರೆಕ್ಟಾ? ದೇವರ ಆಜ್ಞೆ ಮೀರಿ ನಾವು ಹೋಗಕ್ ಆಗತ್ತೇನಮ್ಮ? ಅಲ್ರಿ, ನೀನ್ ದವಾಖಾನೆ ಹೋದ್ರೆ ಬದುಕ್ ಬಿಡ್ತೀಯಾ? ದವಾಖಾನೆ ಅನ್ನೋದು ನಮಗ್ ಬೇಕು, ಆದ್ರೆ ಈ ಜೀವಕ್ಕೆ ದೇವರು ಮುಖ್ಯ. ಈ ದೇಹಕ್ಕೆ ದವಾಖಾನೆ ಇರ್ಬೋದು, ಆದ್ರೆ ಈ ಜೀವ ಕೊಟ್ಟವನು ಯಾರಮ್ಮ? ಈ ಜೀವ ಕೊಟ್ಟವನು ಯಾರು? ಆಮೇಲೆ ಹೇಳ್ರಿ, ಬೋಲೋ ಯೇಸು ಮಸೀಹಿ. ದೇವರು ಕೊಟ್ಟಿದ್ದಾನೆ ಅಂದ್ಮೇಲೆ ಅವ್ರು ನಡೆಸಲ್ವಾ? ರೆವಲೇಷನ್ 2:10, ಪ್ರಕಟಣೆ 2:10, ನೀನು ಸಾಯಬೇಕಾದ್ರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆ ಕೊಡ್ತೇನೆ. hallelujah. ನಾನು ಬಹಳ ಸರಿ ಹೇಳ್ತೀನಿ, ದೇವರೇ ಅವ್ರಿಗೆ ಯಾಕೆ ಜಯ ಕೊಡ್ತಾ ಇಲ್ಲ ಅಂದ್ರೆ ಅವ್ರ ಮನಸ್ಸಲ್ಲಿ ಅದು ಐತೆ, ನಾನೇನ್ ಮಾಡ್ಲಿ? ಅವ್ರು ಬಯಸಿದ್ದು ಅವ್ರಿಗೆ ಕೊಡ್ತೀನಿ. ನೀವು ಶುಕ್ರವಾರ ವಾಕ್ಯ ಕೇಳಿದ್ರಿ, ಅವ್ರು ಸಂಕಲ್ಪಿಸಿದ್ದು ಅವ್ರಿಗೆ ನೆರವೇರ್ತದೆ. ಅವ್ರು ಏನ್ ಅಂದ್ಕೊಂಡಿರ್ತಾರೆ, ತೀರಲ್ಲ ತೀರಲ್ಲ ಅಂದ್ರೆ ಖಂಡಿತ ತೀರಲ್ಲ. ಇದು ಆಗ್ಬಿಡ್ತದೇನೋ, ಇದು ಆಗ್ಬಿಡ್ತದೇನೋ, ಖಂಡಿತ ಅದೇ ಬರ್ತದೆ ನಿಮ್ಮ ಮೇಲೆ. ನೀವು ಏನ್ ಆಸೆ ಪಡ್ತೀರೋ ಅದು ಬರ್ತದೆ. ನನಗೆ ಎಲ್ಲಿ ಶುಗರ್ ಬರ್ತದೋ, ಖಂಡಿತ ಶುಗರ್ ಅಪ್ಪ ಶುಗರ್ ಫ್ಯಾಕ್ಟ್ರಿ ಅವರು ಬರ್ತಾರೆ.
ಅಂದ್ರೆ ನೀವು ಅಂದ್ಕೊಂಡಿರ್ತೀರ ಅದನ್ನ. ನೀವು ಅಂದ್ಕೋಬೇಡ್ರಿ, ದೇವ್ರು ನನ್ನ ಜೊತೆಗಿದ್ದಾನೆ, ದೇವ್ರು ನನಗೆ ಜಯ ಕೊಡ್ತಾನೆ, ದೇವ್ರು ನನಗೆ ಬಲ ಕೊಡ್ತಾನೆ, ದೇವ್ರು ನನಗೆ ಬಿಡುಗಡೆ ಕೊಡ್ತಾನೆ, ದೇವರು ನನ್ನನ್ನು ರಕ್ಷಿಸ್ತಾನೆ ಅಂತ ಅಂದ್ಕೊಳ್ರಿ. ಆಮೇಲೆ ಶುಗರ್ ಬಂದ್ರು ಅದ್ರ ಮಧ್ಯದಿಂದ ನಿನ್ನನ್ನ ಮರಣಕ್ಕೆ ಒಪ್ಪಿಸದಂತೆ ತಪ್ಪಿಸಿ ಕಾಪಾಡುವ ದೇವರೊಬ್ಬನಿದ್ದಾನೆ. BP ಬಂದ್ರು ಅದ್ರ ಮಧ್ಯದಲ್ಲಿ ತಪ್ಪಿಸಿ ಕಾಪಾಡುವ ದೇವರೊಬ್ಬನಿದ್ದಾನೆ. ಕ್ಯಾನ್ಸರ್ ಬಂದ್ರು ಅದ್ರ ಮಧ್ಯದಿಂದ ತಪ್ಪಿಸಿ ಕಾಪಾಡುವ ದೇವರೊಬ್ಬನಿದ್ದಾನೆ. ನಾನಾ ತರವಾದ ಬಾಧೆಗಳು ನಿಮ್ಮನ್ನು ಆವರಿಸಿದ್ರು ಬಿಡುಗಡೆ ಕೊಡಲಿಕ್ಕೆ ಒಬ್ಬ ರಕ್ಷಕನಿದ್ದಾನೆ. ಆಮೇನ್. ಆತನೇ ಕರ್ತನಾದ ಯೇಸು ಸ್ವಾಮಿ. ಆಮೇನ್. ನೀವು ದೇವರನ್ನ ಬಿಟ್ಟು ಹೋಗಬಾರ್ದು. ಮಾನವ ಮಾತ್ರದವರ ಮೇಲೆ ಭರವಸೆ ಇಟ್ಟು
ನರಜನ್ಮದವರನ್ನು ತನ್ನ ಭುಜಬಲದಿಂದ.
ನರ ಜನ್ಮದವರನ್ನು, ಯಾವ ಜನ್ಮ? ನರದಿಂದ ಕೂಡಿದ, ಮಣ್ಣಿನಿಂದ ಕೂಡಿದ ಈ ಜನ್ಮದವರನ್ನೇ. ಬಹಳ ಜನರಿಗೆ ಇವತ್ತು ಓಪನ್ ಆಗಿ ಹೇಳ್ತೀನಿ, ಕೆಲವರಿಗೆ ಗಂಡ ಬಂದಿದ್ದಾನಂದ್ರೆ ಚರ್ಚಿಗೆ ಬರಲ್ಲ. ಅಂದ್ರೆ ನಿನ್ನ ಗಂಡ ದೇವರಂದ್ರೆ ಅಲ್ಲೇ ಇರು. ಒಂದಿನ ಇಬ್ರು ಕೂಡಿ ನರಕಕ್ಕೆ ಹೋಗ್ತೀರಿ. ಆ ಯಾರು ಹೇಳ್ತೀಯಮ್ಮ ನಮ್ ಗಂಡ ನಮ್ ಪಾಪ ಕ್ಷಮಾಪಣೆ ಮಾಡಪ್ಪ ಅಂತ ಹೇಳು. ಓ hallelujah. ಏನ್ ಮಾಡ್ತಾ ಇದ್ದೀರಾ ನೀವು? ದೇವ್ರ ಮಕ್ಕಳ ನೀವು? ದೇವ್ರ ಮಕ್ಕಳ ನೋಡ್ರಿ, ಹೇಳಕ್ಕೆ ನಿಮಗೆ ಬಾಯಿನೇ ಇಲ್ಲ. hallelujah. ನೀವು ದೇವರ ಮಕ್ಕಳಾದ್ರೆ ಇದನ್ನು ಅನುಸರಿಸಬೇಕು. ಭರವಸೆ ಇಟ್ಟು ನರ ಜನ್ಮದವರನ್ನೇ ತನ್ನ ಭುಜಬಲ, ನನ್ನ ಬಲ ಅವ್ರೆ, ಅವ್ರು ದುಡಿದು ಹಾಕಿದ್ರೆ ನಮ್ದು ನಡೀತದೆ, ಖಂಡಿತ ನಿಮ್ಮ ಮನೆತನ ಉದ್ಧಾರ ಆಗುತ್ತೆ. ಕರೆಕ್ಟ್? ಮನೆಯ ಕೂತ್ರು ದೇವ್ರು ನಿನಗೆ ಕೊಡೋರು ಕೊಡ್ತಾನೆ. ನೀನ್ ದುಡಿಯೋಕ್ ಹೋದ್ರು ನಿನಗೆ ಎಷ್ಟು ಬೇಕೋ ಅಷ್ಟು ದೇವರು ಕೊಟ್ಟೇ ಕೊಡ್ತಾನೆ. ಯಾರಿಗೂ ಕಡಿಮೆ ಕೊಡಲ್ಲ, ಯಾರಿಗೂ ಹೆಚ್ಚು ಕೊಡಲ್ಲ. ಆಮೇಲೆ ನಾನು ಹೇಳೋದು ಅರ್ಥ ಆಗ್ತದೆ. ಆದ್ರೆ ಪ್ರೇಯರ್ ಬಿಟ್ಟು ಹೋದ್ರೆ ನಿಮ್ಮ ದುಡಿಮೆ ಮೇಲೆ ದೇವರು ಉಸಿರು ಬಿಡ್ತಾನಂತೆ. ಫು, ಫು. ನೀವೇನ್ ಮಾಡ್ತೀರಿ? ಕಸ ಬಿದ್ದಿದ್ರೆ ಅಥವಾ ಒಂದು ಪೇಪರ್ ಬಿದ್ದಿದ್ರೆ ಫು ಅಂದ್ರೆ ಅದೇನಾಗತ್ರಿ? ಹಾರುತ್ತೆ. ದೇವರು ಉಸಿರು ಬಿಡ್ತಾನಂತೆ. ಹಗ್ಗಾಯದಲ್ಲಿ ನಾವು ನೋಡ್ತೇವೆ.